You have to be a member to enter. I have to be a good listener. I have to be a good listener. ನಾನು ಒಳ್ಳೆ ಲಿಸ್ನರ್, ಕೇಳಿಸ್ಕೊಳ್ಳುವವನಂತಾಗಬೇಕು. They have to be professionals. ಅವರು ಪ್ರೊಫೆಷನಲ್ಸ್ ಆಗಿರಬೇಕು. ಅಂದ್ರೆ profess they have to be professionals. ಅವರು ಪ್ರೊಫೆಷನಲ್ಸೇ ಆಗಿರಬೇಕು ಅಂತ. ಓಕೆ, ಸೊ ಅದೇ ತರ ನಾನು ಹೇಳಿದ್ನಲ್ಲ, you can use plurals as well. ನಾನು ಹೇಳಿದ್ನಲ್ಲ, teachers, doctors, engineers, pilots, the cats, dogs, fathers, mothers, brothers, sisters, ಇದನ್ನೆಲ್ಲದನ್ನು ನೀವು ಇಲ್ಲಿ ಹಾಕ್ಬೋದು. ಉದಾಹರಣೆಗೆ ನೋಡಿ, they have to be the winners, they have to be the winner, the players have to be the winners. So ಇಲ್ಲಿ ದೇ ಅನ್ನೋದನ್ನ ನೀವು ತೆಗೆದು ಅಲ್ಲಿ ಪ್ಲೂರಲ್ ನೌನ್ ಹಾಕ್ಬೋದು. ಓಕೆ, ನೆಕ್ಸ್ಟ್ ನೋಡಿ, ಇದು it's a kind of next again hmm ಇಲ್ಲಿ ಬರುತ್ತೆ ನೋಡಿ ಅದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
These documents have to be signed. So ಇಲ್ಲಿ ಯಾಕೆ ಹ್ಯಾವ್ ಬಂತ ಹೇಳಿ, ದೀಸ್ ಇದೆ ಇಲ್ಲಿ. These, these is the plural. This, see, ಅಲ್ಲಿ ಬರೀ ದಿಸ್ ಇದ್ರೆ this document has to be signed, but ಇಲ್ಲಿ these documents have to be signed. Have, have ಯಾಕೆ ಯೂಸ್ ಮಾಡಿದ್ವಿ? Documents is plural. Okay, have to be signed, ಇದು ವಿ ತ್ರೀ. ಅದೇ ತರ the files, the files plural, the files have to be uploaded. The files have to be, the files have to be uploaded by five P M. ಐದು ಗಂಟೆ ಒಳಗೆ ಆ ಫೈಲ್ಸ್ ಅನ್ನ ಫೈಲ್ಸ್ ಫೈಲ್ಗಳು ಅಪ್ಲೋಡ್ ಆಗಿರಬೇಕು, ಆಗಿರಲೇಬೇಕು. The files have to be uploaded. Okay, so ಇಲ್ಲಿ ಎಸ್ ಎಸ್ ಇಲ್ಲ, ಇಲ್ಲಿ ಏನ್ ಚೇಂಜ್ ಆಗುತ್ತೆ ಹೇಳಿ? The file has, The file has to be uploaded by five P M. ಒಂದು ಫೈಲ್, ಆ ಫೈಲ್ನ ಐದು ಗಂಟೆ ಒಳಗೆ ಅಪ್ಲೋಡ್ ಆಗಿರಬೇಕು. Okay, the reports, the reports have to be. ಇಲ್ಲಿ ರಿಪೋರ್ಟ್, ಬರೀ ರಿಪೋರ್ಟ್ ಇದ್ರೆ has, the report has. So report ಅನ್ನೋದು ಅದು ಇದಕ್ಕೆ ಸೇರುವಂಥದ್ದು. ರಿಪೋರ್ಟ್ಸ್ ಅಂದ್ರೆ ಅವು ರಿಪೋರ್ಟ್ಗಳು. ಐದು ಎಷ್ಟು ಏನಿದೆ, the reports have to be printed today. ರಿಪೋರ್ಟ್ಸ್ಗಳು ಇವತ್ತು ಪ್ರಿಂಟ್ ಆಗಿರಲೇಬೇಕು. Okay, got it? Again ನೋಡಿ, ಪ್ಲೂರಲ್, ಇದು plural. The lights, the lights have to be, these issues have to be, all guests have to be, the boxes have to be, the mistakes have to be corrected. ಆಮೇಲೆ the rules. ಅರ್ಥ ಆಗ್ತಿದೆಯಾ ಎಲ್ರಿಗೂ? If it is a singular, the rule, the mistake, the the box ಬಂದಾಗ ಹ್ಯಾಸ್ ಬರಬೇಕು. Okay, these photos. Okay, ನಾವು these photos have to be deleted. These photos have to be deleted. ಈ ಫೋಟೋಗಳು ಡಿಲೀಟ್ ಆಗಿರಬೇಕು. ಇದನ್ನ ಒಂದೇ ಫೋಟೋ ಆದ್ರೆ ಹೆಂಗೆ ಹೇಳ್ತೀರಾ?
This photo has to be deleted.
This photo This photo has to
Deleted.
Come again, this photo
has to be.
has to be,
Has to be.
this photo has to be, have ಬರಬಾರ್ದು. ಅದೇ this has, this photo has to be deleted. This photo have, these photos have to be deleted. Okay, the payments have to be made online. The payments have to be made online. ಇಲ್ಲಿ ಒಂದೇ ಪೇಮೆಂಟ್ ಇದ್ರೆ the payment has to be, the payment has to be made online.
Has to be made online.
Hmm okay, now so have to be there, have to be there, ಅಲ್ಲಿರಬೇಕು. ಅದನ್ನ ನಾವು ಯೂಸ್ ಮಾಡೋದಾದ್ರೆ ನೋಡಿ, talking about presence, talking about presence, presence ಅಂದ್ರೆ ಹಾಜರಿ. You have to be there, you have to be there on time. There use ಮಾಡ್ತಾ ಇದ್ವಿ. ನೀನಲ್ಲಿ ಆನ್ ಟೈಮ್ ಅಲ್ಲಿ ಇರಬೇಕು. I have to be there for my friend. ನಾನು ನನ್ನ ಫ್ರೆಂಡ್ಗೋಸ್ಕರ ಅಲ್ಲಿರಬೇಕು. We have to be there before the meeting starts. Meeting start ಆಗೋದಕ್ಕಿಂತ ಮುಂಚೆ ನಾವು ಅಲ್ಲಿರಬೇಕು. They have to be there. You have to be there. Okay, so ಇಲ್ಲಿ ದೇರ್ ನ ಬಿ ಆದ್ಮೇಲೆ ಬಳಸ್ತೀವಿ, ಬಟ್ ಇದಕ್ಕಿಂತ ಮುಂಚೆ ಈ ಕಡೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲೇ ಬಳಸಿದ್ರೆ ಏನಾಗುತ್ತೆ, ಅದು there has to B ಅಂತ ಬರುತ್ತೆ ಅದು ಮೀನಿಂಗ್. ಓಕೆ, ರೈಟ್. ನೆಕ್ಸ್ಟ್, ಇದು ನಾನು ಸುಮ್ಮನೆ ಬ್ರೀಫ್ ಆಗಿ ಹೇಳ್ತಾ ಹೋಗ್ತಾ ಇದ್ದೀನಿ, ಅದು ನೀವು when you read you will come to know. Talking about existence, ಇಲ್ಲಿ ನೋಡಿ, there has to B ಮತ್ತೆ there have to ಬಿಗೆ ಡಿಫರೆನ್ಸ್ ಏನು ಅಂತ ನೋಡಿ. There have to be better options. There have to be other people who feel this way. There have to be solutions to this problem. There have to be consequences for lying. There have to be signs we missed. There have to be more questions coming. There have to be instructions somewhere. ಇಲ್ಲಿ ನೋಡಿ, there have to be, ಇಲ್ಲಿ have ಇದೆ, there ಇದೆ. Why? Why have? Why not has? Has ಯಾಕಿಲ್ಲ?
Better options ಅಂತ ಪ್ಲೂರಲ್ ಇದೆ sir.
Exactly. Option is more than one. ಒಂದಕ್ಕಿಂತ ಜಾಸ್ತಿ ಇದೆ, more than one, one plus. There have to be more option. There has to be,
More option.
ಅಲ್ಲ, there has to be a better option. There has to be a better option. S ಇಲ್ಲ ಅಂದ್ರೆ ಅಲ್ಲಿ ಹ್ಯಾಸ್ ಆಗುತ್ತೆ, right? There has to be a better option. ಇದಕ್ಕಿಂತ ಬೆಟರ್ ಆಪ್ಷನ್ ಯಾವ್ದಾದ್ರೂ ಇರಲೇಬೇಕು, ಬೆಟರ್ ಆಪ್ಷನ್ ಇರಲೇಬೇಕು. There have to be better options. ಇಲ್ಲಿ ಎ ಇಲ್ಲ, better options. Okay, there have to be better options ಅಂದ್ರೆ ಇದಕ್ಕಿಂತ ಬೇರೆ ಆಪ್ಷನ್ಗಳು ಇರಲೇಬೇಕು, ಗಳು ಆಪ್ಷನ್ಗಳು. There have to be other people who feel this way. There have to be other people who feel this way. So other people, people is plural. There have to be other people who feel this way. ಇದೇ ತರ ಫೀಲ್ ಆಗೋರು ಬೇರೆ ಜನರು ಇರಲೇಬೇಕು, ಇರಲೇಬೇಕು. ಸೊ ಇಲ್ಲಿ ನಾವು ಹ್ಯಾಸ್ ಹಾಕೋದಾದ್ರೆ there has, there has to be, ಇಲ್ಲಿ ಏನ್ ಹಾಕ್ಬೋದು? There has to be,
Other per other person.
yeah, there has to be other person, or you can say there has to be someone. There has to be someone who feel, who feels this way, who feels this way, someone who feels this way. There have to be solutions to this problem. See, solutions. Okay, so ಇಲ್ಲಿ has ಹಾಕೋದಾದ್ರೆ there has to be a solution. There has to be a solution to this problem. ಈ ಸಮಸ್ಯೆಗೆ ಒಂದು ಪರಿಹಾರ ಇರಲೇಬೇಕು. Okay, right? There has to be, there have to be consequences for lying. There have to be consequences for lying. ಸುಳ್ಳು ಹೇಳೋದಕ್ಕೆ ಪರಿಣಾಮಗಳು ಇರಲೇಬೇಕು. ಓಕೆ, ಇದು most interesting thing and it's little bit complicated. Common ಆಗಿ ಇದು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಇಂಗ್ಲಿಷ್ ಮಾತಾಡೋರಿಗೆ ಮಾತ್ರ ಗೊತ್ತಾಗೋದು. I have to be there for my kids. So ಇದು ಆಲ್ರೆಡಿ ಗೊತ್ತು ನಿಮಗೆ.
Questions. ಇದರಲ್ಲಿ ನೀವು ಕ್ವೆಶ್ಚನ್ ಮಾಡಿದಾಗ it becomes a little bit complicated, but it's true. ಇದನ್ನ ಕನ್ನಡದಲ್ಲಿ ಸಿಂಪಲ್ ಆಗಿರುತ್ತೆ, ಬಟ್ ಇಂಗ್ಲಿಷ್ ಇಲ್ಲಿ ನೋಡಿದಾಗ ಅದು ಅಯ್ಯೋ ಇದೇನು ಕಾಂಪ್ಲಿಕೇಟೆಡ್ ಆಗಿದೆ ಅಂತ ಅನ್ಸುತ್ತೆ. Let's see question form. ನೋಡಿ, do there have to be reasons behind her silence? Do there have to be reasons behind her silence? ಆಕೆಯ ಮೌನದ ಹಿಂದೆ ಕಾರಣಗಳು ಇರಲೇಬೇಕೇ? ಬಟ್ ಇದನ್ನ ಆಡು ಭಾಷೆಯಲ್ಲಿ ನಾವು ಹೆಂಗೆ ಹೇಳ್ತೀವಿ? ಆಕೆ ಸೈಲೆಂಟ್ ಆಗಿರೋದಕ್ಕೆ ಏನಾದ್ರೂ ಕಾರಣಗಳು ಇರಲೇಬೇಕಲ್ವಾ? ಇರ್ಲೇಬೇಕಾ? ಬೇಕಲ್ಲ, ಇರ್ಲೇಬೇಕಾ? ಆಕೆ ಸೈಲೆಂಟ್ ಆಗಿರೋದಕ್ಕೆ ಏನಾದ್ರೂ ಕಾರಣಗಳು ಇರ್ಲೇಬೇಕಾ? Do there have to be reasons behind her silence? Behind ಅಂದ್ರೆ ಆಕೆಯ ಮೌನದ ಹಿಂದೆ ಅಂತ ಅರ್ಥ. ಓಕೆ, ಸೊ ಇದನ್ನ ಈ ತರನೇ ಯೂಸ್ ಮಾಡ್ತಾರೆ, ಬಟ್ ಸಿಚುವೇಶನ್ ಬಂದಾಗ ಮಾತ್ರ. ಅದು ಕಾಮನ್ ಆಗಲ್ಲ, ಏನು ಆಡು ಭಾಷೆಯಲ್ಲಿ ಸಾಮಾನ್ಯವಾಗಿ ಬಳಸಲ್ಲ, ಬಟ್ ಸಿಚುವೇಶನ್ ಬಂದಾಗ ಈ ತರ ಯೂಸ್ ಮಾಡಲೇಬೇಕು. ಡೂ ಯಾಕೆ ಬಳಸ್ತೀವಿ? Because it is plural, reasons is plural. Okay, so ಇದು ನೋಡಿ, do there have to be do there have to be so many rules? ಅದೇ ತರ ಇದನ್ನ ಹೇಳ್ಬೋದಾ? Do there have to be so many rules? ಯಾರಾದ್ರೂ ಟ್ರೈ ಮಾಡಿ ನೋಡೋಣ. Do there have to be so many